ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಸ್ಟಾಕ್ ಮಾರ್ಕೆಟ್ನಾಗ santa rally ಅಂದ್ರೆ ಏನಂತ ತಿಳ್ಕೊಳ್ಳೋನು, ಮತ್ತು santa rally stock market ಯಾವಾಗ ಸ್ಟಾರ್ಟ್ ಆಗ್ತೈತೆ ಅಂತ ತಿಳ್ಕೊಳ್ಳೋನು, ಮತ್ತು ಅದ್ರ ಹಿಂದಿಂದ ಲಾಜಿಕ್ ಏನಂತ ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಾವು ಸ್ಟಾಕ್ ಮಾರ್ಕೆಟ್ನಾಗ santa rally ಅಂದ್ರೆ ಏನಂತ ತಿಳ್ಕೊಳ್ಳೋನು. santa rally ಅಂತಂದ್ರೆ ವೀಕ್ಷಕರೇ, ನಮ್ಮ stock market ಭಾಳ ವರ್ಷಗಳಿಂದ ಡಿಸೆಂಬರ್ ತಿಂಗಳನಾಗ ಏರಾತೈತಿ. ಡಿಸೆಂಬರ್ ತಿಂಗಳನ್ಯಾಗ ಕ್ರಿಸ್ಮಸ್ ಇರೋದ್ರಿಂದ ಮತ್ತು stock market ಇರೋದ್ರಿಂದ ಅದ್ರ ಹೆಸರು santa rally ಅಂತ ಬಿತ್ತ. ವೀಕ್ಷಕರೇ, ಇದು santa rally ಯಾವಾಗ ಸ್ಟಾರ್ಟ್ ಆಗ್ತೈತೆ ಅಂತಂದ್ರೆ ಡಿಸೆಂಬರ್ ಲಾಸ್ಟ್ ವೀಕ್ನಾಗ ಸ್ಟಾರ್ಟ್ ಆಗ್ತೈತಿ. ಡಿಸೆಂಬರ್ನಾಗ ಅಂತಂದ್ರೆ ಒಂದನೇ ತಾರೀಕು ಎರಡನೇ ತಾರೀಕಿಂದ ಏರಾಕ್ ಸ್ಟಾರ್ಟ್ ಆಗಿಲ್ಲ ನಮ್ಮ stock market. ಡಿಸೆಂಬರ್ ಲಾಸ್ಟ್ ವೀಕ್ನಾಗ ಅಂತಂದ್ರೆ ಎಕ್ಸಾಂಪಲ್ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಿಂದ ಜನವರಿ ಒಂದು, ಎರಡು, ಮೂರು ತಾರೀಕು ತನಕನೂ ನಡೀತೈತಿ ಅಂತ ಅಂತಾರ. ವೀಕ್ಷಕರೇ, santa rally ಹಂಡ್ರೆಡ್ ಪರ್ಸೆಂಟ್ ಬರ್ತೈತೆ ಅಂತ ಅನ್ನಕ್ಕೆ ಬರಂಗಿಲ್ಲ. ಭಾಳ ವರ್ಷ ಆತ್ ವೀಕ್ಷಕರೇ santa rally ಬರತೈತಿ, ಈಗನೂ ಬರ್ಬೋದು ಅಂತ ನಾವು ಪ್ರೊಬ್ಯಾಬಿಲಿಟಿ ಇರ್ತೈತಿ, ಇದು ಬರತೈತಿ ಅಂತ ಹಂಡ್ರೆಡ್ ಪರ್ಸೆಂಟ್ ಇರಂಗಿಲ್ಲ ವೀಕ್ಷಕರೇ. ವೀಕ್ಷಕರೇ, ಖರೆ ಬದಲ್ ಬಂದೈತಿ ಅನಾನ ಈಗನೂ ಬರ್ಬೋದು ಅಂತ ನಾವು ಅಜಂಪ್ಷನ್ ಪಡ್ಬೋದು. ಯಾಕಂತಂದ್ರೆ stock market ನಿಮಗೆ ಗುರ್ತೈತಿ, ಹಿಸ್ಟ್ರಿ ರಿಪೀಟ್ ಆಗ್ತೈತಿ ಸ್ಟಾಕ್ ಮಾರ್ಕೆಟ್ನಾಗ. ಹಿಸ್ಟ್ರಿ ರಿಪೀಟ್ ಆಗೋದ್ರಿಂದ ವೀಕ್ಷಕರೇ, ಹಿಂಗಾಗಿತ್ತು ಮೊದಲೂ ಈಗೂನು ಆಗ್ಬೋದು ಅಂತ ನಾವು ಅನ್ನತೇವಿ ಅಷ್ಟ ವೀಕ್ಷಕರೇ. ತಿಳಿದ್ರಿ ವೀಕ್ಷಕರೇ santa rally ಅಂದ್ರೆ ಏನಂತ? ವೀಕ್ಷಕರೇ ನೋಡ್ಬೋದು, ಈಗ ನಾವು ಸ್ವಲ್ಪ ಹಿಸ್ಟ್ರಿಯನ್ನ ನೋಡೋಣ santa rally ಬಗ್ಗೆ. ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತೊಂದರನಾಗ ವೀಕ್ಷಕರೇ santa rally ಯಾವಾಗ ಬಂದಿತ್ತಂತಂದ್ರ ಡಿಸೆಂಬರ್ ಇಪ್ಪತ್ತೇಳರಿಂದ ಜನವರಿ ಹದಿನೇಳು ತಕ ನಡೆದಿತ್ತ. ಹದಿನೇಳು ಟ್ರೇಡಿಂಗ್ ಸೆಷನ್ ತಕ santa rally ನಡೆದಿತ್ತ. ಸಾವಿರ ಪಾಯಿಂಟ್ ಏರಿತ್ತು ನಮ್ಮ ನಿಫ್ಟಿ. ಮತ್ತು ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೆರಡರದ ಎಕ್ಸಾಂಪಲ್ ತೊಗೊಂಡ್ರ ಎರಡ್ ಸಾವಿರದ ಇಪ್ಪತ್ತೆರಡರನಾಗ santa rally ಡಿಸೆಂಬರ್ ಇಪ್ಪತ್ತಾರು ತಾರೀಕಿಂದ ಡಿಸೆಂಬರ್ ಇಪ್ಪತ್ತೊಂಬತ್ತು ತಾರೀಕು ತನಕ ನಡೆದಿತ್ತ. ನಾಲ್ಕುನೂರ ಐವತ್ತು ಪಾಯಿಂಟ್ ನಿಫ್ಟಿ ಏರಿತ್ತ. ಅಂತಂದ್ರೆ ವೀಕ್ಷಕರೇ ನೋಡ್ಬೋದು, ನಾಲ್ಕುನೂರ ಐವತ್ತು ಪಾಯಿಂಟ್ ನಾಲ್ಕು ಟ್ರೇಡಿಂಗ್ ಸೆಷನ್ನಾಗ ಏರಿತ್ತು ಎರಡ್ ಸಾವಿರದ ಇಪ್ಪತ್ತೆರಡನಾಗ. ಎರಡ್ ಸಾವಿರದ ಇಪ್ಪತ್ತ್ಮೂರು ಅಂತಂದ್ರೆ ಹೋದ ವರ್ಷದ ವೀಕ್ಷಕರೇ ನಾವು ಎಕ್ಸಾಂಪಲ್ ತೊಗೊಂಡ್ರ ಡಿಸೆಂಬರ್ ಇಪ್ಪತ್ತೊಂದು ತಾರೀಕಿಂದ ಡಿಸೆಂಬರ್ ಇಪ್ಪತ್ತೆಂಟು ತಾರೀಕು ತನಕ ನಡೆದಿತ್ತು. ಅಂತಂದ್ರೆ ಐದು ಟ್ರೇಡಿಂಗ್ ಸೆಷನ್ನಾಗ ಎಂಟುನೂರು ಪಾಯಿಂಟ್ ನಮ್ದು ನಿಫ್ಟಿ ಏರಿತ್ತ. ಅಂತಂದ್ರೆ ವೀಕ್ಷಕರೇ ನೋಡಬಹುದು, ಮೂರು ವರ್ಷದ ಹೇಳಿದಿನ ಎರಡ್ ಸಾವಿರದ ಇಪ್ಪತ್ತೊಂದರನಾಗ ಒಂದ್ ಸಾವಿರ ಪಾಯಿಂಟ್ ಏರಿತ್ತ, ಎರಡ್ ಸಾವಿರದ ಇಪ್ಪತ್ತೆರಡರನಾಗ ನಾಲ್ಕುನೂರ ಐವತ್ತು ಪಾಯಿಂಟ್ ಏರಿತ್ತು ನಿಫ್ಟಿ. ಮತ್ತು ವೀಕ್ಷಕರೇ ಎರಡ್ ಸಾವಿರದ ಇಪ್ಪತ್ತ್ಮೂರನಾಗ ಎಂಟುನೂರು ಪಾಯಿಂಟ್ ನಿಫ್ಟಿ ಏರಿತ್ತ. ಅನಾನ ಮೂರು ವರ್ಷ ಆತ್ ಹಿಂಗೆ ನಿಫ್ಟಿ ಏರಾತೈತಿ ಡಿಸೆಂಬರ್ ಲಾಸ್ಟ್ ವೀಕ್ನಾಗ. ಅನಾನು ಈ ಲಾಸ್ಟ್ ವೀಕ್ನಾಗು ನಮ್ಮ ನಿಫ್ಟಿ ಏರ್ಬೋದಂತ ಹಂಗ ಆಗ್ಬೋದಂತ ನಾವು ಅನ್ಬೋದು. ಅನಾನ ವೀಕ್ಷಕರೇ, ಇದ ಲಾಜಿಕ್ ಸ್ಯಾಂಟಾ ರ್ಯಾಲಿದ. ಈಗ ಬಾರಿ ವೀಕ್ಷಕರೇ, santa rally ಹಿಂದ ಏನ್ ಮೇನ್ ಲಾಜಿಕ್ ಐತಂತ ತಿಳ್ಕೊಳ್ಳೋನು. santa rally ಹಿಂದ ಏನ್ ಲಾಜಿಕ್ ಅಂದ್ರ ವೀಕ್ಷಕರೇ, ನಮ್ಮ ದೇಶನ ಏನ್ ಎಫ್ ಐ ಎಸ್ ಇರ್ತಾರಲ್ಲ ರೀ, ಅವ್ರ ಎಫ್ ಐ ಎಸ್ ಎಲ್ಲ ಫಾರಿನರ್ ಇರ್ತಾರ. ನಿಮಗೆ ಗೊತ್ತೈತಿ F I S full form foreign institution investor. ಅವ್ರೀಗ ಕ್ರಿಸ್ಮಸ್ ಹಬ್ಬ ಮಾಡಕ ಹೋಗ್ತಾರ. ಎಲ್ಲಾರು ಹೋಗಂಗಿಲ್ಲ, ಖರೆ ಭಾಳ ಮಂದಿ ಹೋಗ್ತಾರ ವೀಕ್ಷಕರೇ ಕ್ರಿಸ್ಮಸ್ ಹಬ್ಬ ಮಾಡಕ. ಅನಾನ ಅವರೆಲ್ಲ ಕ್ರಿಸ್ಮಸ್ ಹಬ್ಬ ಮಾಡಕ್ ಹೋದ್ರ ವೀಕ್ಷಕರೇ, ಈಗ ನಿಮಗೆ ಗೊತ್ತೈತಿ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಈಗ ಸದ್ಯ ಎಫ್ ಐ ಎಸ್ ಸೆಲ್ಲಿಂಗ್ ಮಾಡತ್ತಾರ, ಅನಾನ ಮಾರ್ಕೆಟ್ ಬೀಳತೈತಿ. ಎಫ್ ಐ ಎಸ್ ಅನ್ನ ಹೋದ್ರ ಅಂದ್ರೆ ವೀಕ್ಷಕರೇ ಸೆಲ್ಲಿಂಗ್ ಕಡಿಮೆ ಆಗ್ತೈತಿ, ಮಾರ್ಕೆಟ್ ಏರ್ತೈತಿ ಅಂತ ನಾವು ಅನುಮಾನವನ್ನ ಪಡ್ಬೋದ.
ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ಡಿಸೆಂಬರ್ ಲಾಸ್ಟ್ ವೀಕ್ನಾಗ ಎಲ್ಲ ಗ್ಲೋಬಲ್ ಮಾರ್ಕೆಟ್ ಆಲ್ಮೋಸ್ಟ್ ಕ್ಲೋಸ್ ಇರ್ತಾವ. ಈಗ ಯು ಎಸ್ ಮಾರ್ಕೆಟ್ ಮತ್ತು ವೀಕ್ಷಕರೇ ಯುರೋಪ್ ಮಾರ್ಕೆಟ್ ಎಲ್ಲ ಆಲ್ಮೋಸ್ಟ್ ಕ್ಲೋಸ್ ಇರೋದ್ರಿಂದ ವೊಲಟಾಲಿಟಿ ಕಡಿಮೆ ಇರ್ತೈತಿ. ಈಗ ನಿಮಗೆ ಗುರ್ತೈತಿ ನಮ್ಮ ದೇಶ ಓಪನ್ ಯಾವಾಗ ಹೆಂಗೆ ಆಗ್ತೈತೆ ಅಂದ್ರೆ ವೀಕ್ಷಕರೇ, ಯು ಎಸ್ ಮಾರ್ಕೆಟ್ ಯಾವ ಥರ ಕ್ಲೋಸ್ ಕೊಟ್ಟಿರ್ತೈತಿ ಆ ಥರ ಓಪನ್ ನಮ್ಮ ಮಾರ್ಕೆಟ್ ಆಗ್ತೈತಿ. ಯು ಎಸ್ ಮಾರ್ಕೆಟ್ ಕ್ಲೋಸ್ ಇತ್ತಂದ್ರೆ ನಮ್ಮ ಮಾರ್ಕೆಟಿಗೆ ಏನೂ ಪೆಟ್ಟು ಬೀಳಂಗಿಲ್ಲ, ನಮ್ಮ ಮಾರ್ಕೆಟ್ ಯಾವ ಥರ ಓಪನ್ ಆಗೋದ ಆ ಥರನ ಓಪನ್ ಆಗ್ತೈತಿ. ಅನಾನ ವೀಕ್ಷಕರೇ, ನಿಮಗೆ ಗುರ್ತೈತಿ ಗ್ಲೋಬಲ್ ಮಾರ್ಕೆಟ್ದಿಂದ ನಮ್ಮ stock market ಬೀಳತೈತೆ ಅಂತ. ಈ ವಾರ ಎಲ್ಲ ಗ್ಲೋಬಲ್ ಮಾರ್ಕೆಟ್ ಆಲ್ಮೋಸ್ಟ್ ಎಲ್ಲ ಬಂದಿರೋದ್ರಿಂದ ವೀಕ್ಷಕರೇ ನಮ್ಮ ಮಾರ್ಕೆಟಿಗೆ ಇದು ಒಂದು ಪಾಸಿಟಿವ್ ಆಗ್ತೈತಿ ಮತ್ತು ಮಾರ್ಕೆಟ್ ಏರ್ತೈತಿ ಅಂತ ನಾವು ಅನುಮಾನವನ್ನು ಪಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಆಗಂಗಿಲ್ಲ ಇದು ನೀವು ತಿಳ್ಕೊರಿ ವೀಕ್ಷಕರೇ, ಭಾಳ ವರ್ಷ ಆತ ಆಗತೈತಿ. ಅನಾನ ವೀಕ್ಷಕರೇ ಈಗನೂ ಆಗ್ಬೋದು ಅಂತ ನಾವು ತಿಳ್ಕೊಬೋದು. ತೇತ್ರಿ ವೀಕ್ಷಕರೇ ವೀಕ್ಷಕರೇ ಈ ಥರ santa rally ನಡಿತೈತಿ. ಇದೇ ಥರ ನಾವೆಲ್ಲ ಅನುಮಾನವನ್ನು ಪಡ್ತೇವೆ. ಭಾಳ ವರ್ಷ ಆತ್ ನಡತೈತಿ. ಎಲ್ಲ ಹಿಸ್ಟ್ರಿನೂ ನಿಮಗೆ ಹೇಳಿದ್ನಿ, ಯಾವ ವರ್ಷನಾಗ ಯಾವ ಥರ ಆಗಿತ್ತ, ಯಾವ ಡೇಟಿಗೆ ಏರಿತ್ತ, ಎಷ್ಟು ಪಾಯಿಂಟ್ ಏರಿತ್ತ ಅಂತ ಎಲ್ಲ ಡೀಟೇಲ್ನ ಹೇಳಿದ್ನಿ. ಇದ ವೀಕ್ಷಕರೇ santa rally ಮೇನ್ ಇದ್ರ ಲಾಜಿಕ್ ಏನಂತಂದ್ರೆ ಡಿಸೆಂಬರ್ ಲಾಸ್ಟ್ ವೀಕ್ನಾಗ ಇರೋದ್ರಿಂದ ಇದ್ರ ಹೆಸರು santa rally ಅಂತ ಬಿತ್ತ. ತೇತ್ರಿ ವೀಕ್ಷಕರೇ ವೀಕ್ಷಕರೇ ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ವಿಡಿಯೋ ಹೆಂಗೆ ಅನ್ಸೈತೆ ಹೇಳ್ರಿ. ಏನ್ರಿ ನಿಮಗೆ ಹೊಸಾದ್ ಕಲ್ಯಾಕ ಸಿಕ್ಕಿರ್ಬೋದು ಅನ್ನಿಸ್ತೈತಿ. ಈ ಥರನೂ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ ನಡಿತೈತಿ. ಅನಾನ ವೀಕ್ಷಕರೇ, ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ kannada video ಮಾಡ್ತಿರ್ತೇನೆ. ಧನ್ಯವಾದಗಳು.